ಆಯ್ತಲ್ರಿ ಇನ್ನೇನು ಇಕ್ಬಾಲ್ ಹುಸೇನ್ ಹೇಳದ್ಮೇಲೆ ಆಗೋಯ್ತಪ್ಪಲ್ವಾ ಗೊಂದಲ ಅಂತ ಇದೆಲ್ಲ ಏನಿಲ್ಲ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಮಾಡಿದ್ರೆ ಏನ್ ಲಾಭ ಅನ್ನೋದ್ರ ಬಗ್ಗೆ ವೇಣುಗೋಪಾಲ್ ಅವ್ರ ಒಂದು ಟೀಮ್ ಭೇಟಿಯಾಗಿ ಕನ್ವಿನ್ಸ್ ಕನ್ವಿನ್ಸ್ ಮಾಡಿದ್ದಾರೆ ಅಂತ ಒಂದು ಮಾಹಿತಿನೂ ತಮ್ಮ ಪರವಾಗಿ ಒಂದು ಸ್ಟ್ರಾಂಗ್ ಟೀಮ್ ಹೋಗಿದೆ ಎಲ್ಲಿ ಹೈಕಮಾಂಡಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಪ್ರತಿಯೊಂದು ಮಾಹಿತಿ ಇದೆ ಅವರು ಜನರಲ್ ಸೆಕ್ರೆಟರಿ ಮೂಲಕನೂ ಮಾಹಿತಿ ತಗೊಳ್ತಾರೆ ಮತ್ತು ಅವ್ರದೇ ಆದಂತ ರೀತಿಯಲ್ಲಿ ಮಾಹಿತಿಗಳನ್ನ ಸಂಗ್ರಹಣೆ ಮಾಡ್ತಾರೆ ಅವ್ರಿಗೆ ಗೊತ್ತಿದೆ ಯಾವ ಸಂದರ್ಭದಲ್ಲಿ ಏನ್ ತೀರ್ಮಾನ ಮಾಡಬೇಕು ನಾಯಕತ್ವ ಬದಲಾವಣೆ ಮಾಡ್ಬೇಕಾ ಮಾಡ್ಬಾರ್ದಾ ಎಲ್ಲವನ್ನು ಕೂಡ ಅವರೇ ತೀರ್ಮಾನ ಮಾಡ ಹ್ಯಾಂಡ್ ಪೋಸ್ಟ್ ಯಾವ ಕಡೆ ಹೋಗಿದೆ ಅಂದ್ರೆ ಹೈಕಮೆಂಡ್ ಕಡೆ ಹೋಗಿದೆ ಓಕೆ ಓಕೆ ಅಧ್ಯಯನ ಸರ್ ಅಲ್ಲಪ್ಪ ಇದೇನ್ ನೀವು ಸ್ಟಾರ್ಟ್ ಆಗಿಲ್ಲ ನೀವು ಇದಕ್ಕೆ ಹೋಗಿ ಅಲ್ಲ ದೆಹಲಿಯಲ್ಲಿ ಕೂಡ ಪರಮೇಶ್ವರ್ ಅವರ ಪರವಾಗಿ ಒಂದು ಹೋರಾಟ ನಡೀತಾರೆ ಸಿಎಂ ಬದ್ರಾವಣೆ ಅಲ್ಲ ರೀ ಪರಮೇಶ್ವರ್ ಸಿಎಂ ಆಗ್ಬೇಕು ಅಂತ ಯಾರು ಹೇಳ್ತಾರೆ ಅವರೆಲ್ಲ ನನ್ಗೆ ಬಹಳ ಪ್ರೀತಿಯಿಂದ ಗೌರವದಿಂದ ಹೇಳ್ತಾರೆ ನಾನ್ ಹೆಂಗ ಅವ್ರನ್ನ ನೀವ್ ಹೇಳ್ಬೇಡ್ರಿ ಹೆಂಗೆ ಅಂತ ಹೇಳದ್ ನಿಮ್ಮ ಅಲ್ಲಲ್ಲ ನಿಮ್ಮಲ್ಲಿ ನೀವು ನೀವೇನಕೊಂಡಿದ್ರ ಅಂದ್ರೆ ನಾನು ಹೇಳ್ಬೇಕು ಅವ್ರಿಗೆಲ್ಲ ಹಿಂಗ್ ಹೇಳ್ಬೇಡ್ರಿ ಅಂತ ಆತರ ಹೇಳಿ ಇದ್ಯಾತರ ಹೇಳಿ

ಅಷ್ಟೊಳಗಡೆ ನಮ್ಮ ಹೈಕಮಾಂಡ್ ನವರು ಏನಾದ್ರು ನಿರ್ಧಾರ ಮಾಡಿದ್ರೆ ಮಾಡ್ಬೇಕಷ್ಟೇ ಇಲ್ಲಾದ್ರೆ ಬಜೆಟ್ ಪ್ರಿಪೇರ್ ಮಾಡ್ಬೇಕಲ್ಲ ಯಾರಾದ್ರೂ ಯಾರಾದ್ರೂ ಮಾಡ್ಬೇಕಲ್ವಾ ಈ ರಾಜ್ಯದ ಜನತೆಗೆ ನಾವೇನು ಆಶ್ವಾಸನೆಗಳು ಕೊಟ್ಟಿರ್ತೀವಿ ಆ ಇನ್ನೆಲ್ಲ ಬಜೆಟ್ ಕೊಡ್ಬೇಕಲ್ಲ ಅದನ್ನ ಮಾಡ್ತಾರೆ ಜನವರಿ ಆರು ಇಲ್ಲಾಂದ್ರೆ ಒಂಬತ್ತನೇ ತಾರೀಕು ಪರ್ಸೆಂಟ್

ಹೈಕಮಾಂಡ್ಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಪ್ರತಿಯೊಂದು ಮಾಹಿತಿ ಇದೆ ಅವರು ಜನರಲ್ ಸೆಕ್ರೆಟರಿ ಮೂಲಕನೂ ಮಾಹಿತಿ ತಗೊಳ್ತಾರೆ ಮತ್ತು ಅವ್ರದೇ ಆದಂತ ರೀತಿಯಲ್ಲಿ ಮಾಹಿತಿಗಳನ್ನ ಸಂಗ್ರಹಣೆ ಮಾಡ್ತಾರೆ ಅವ್ರಿಗೆ ಗೊತ್ತಿದೆ ಯಾವ ಸಂದರ್ಭದಲ್ಲಿ ಏನ್ ತೀರ್ಮಾನ ಮಾಡಬೇಕು ನಾಯಕತ್ವ ಬದಲಾವಣೆ ಮಾಡ್ಬೇಕಾ ಮಾಡ್ಬಾರ್ದಾ ಎಲ್ಲವನ್ನು ಕೂಡ ಅವರೇ ತೀರ್ಮಾನ ಮಾಡ ಹ್ಯಾಂಡ್ ಪೋಸ್ಟ್ ಯಾವ ಕಡೆ ಹೋಗಿದೆ ಅಂದ್ರೆ ಹೈಕಮಾಂಡ್ ಕಡೆ ಹೋಗಿದೆ ಅಧ್ಯಯನ ಸರ್ ಅಲ್ಲಪ್ಪ ಇದೇನ್ ನೀವು ಸ್ಟಾರ್ಟ್ ಆಗಿಲ್ಲ ನೀವು ಇದಕ್ಕೆ ಹೋಗಿ ದೆಹಲಿಯರು ಕೂಡ ಪರಮೇಶ್ವರ ಅವರ ಪರವಾಗಿ ಒಂದು ಹೋರಾಟ ನಡೆಯುತ್ತೆ ಸಿಎಂ ಬದಲಾವಣೆ ಅಲ್ಲ ರೀ ಪರಮೇಶ್ವರ್ ಸಿಎಂ ಆಗ್ಬೇಕು ಅಂತ ಯಾರು ಹೇಳ್ತಾರೆ ಅವರೆಲ್ಲ ನನ್ಗೆ ಬಹಳ ಪ್ರೀತಿಯಿಂದ ಗೌರವದಿಂದ ಹೇಳ್ತಾರೆ ನಾನ್ ಹೆಂಗ ಅವ್ರನ್ನ ನೀವ್ ಹೇಳ್ಬೇಡ್ರಿ ಹಿಂಗೆ ಅಂತ ಹೇಳದ್ ನಿಮ್ಮ ಅಲ್ಲಲ್ಲ ನಿಮ್ಮಲ್ಲಿ ನೀವು ನೀವೇನಕೊಂಡಿದ್ರ ಅಂದ್ರೆ ನಾನು ಹೇಳ್ಬೇಕು ಅವ್ರಿಗೆಲ್ಲ ಹಿಂಗ್ ಹೇಳ್ಬೇಡ್ರಿ ಅಂತ ಆತರ ಏನಾದ್ರೂ ಇದೆಯಾ ಆತರ ಹೇಳಿ

ಅಷ್ಟೊಳಗಡೆ ನಮ್ಮ ಹೈಕಮಾಂಡ್ ನವರು ಏನಾದ್ರು ನಿರ್ಧಾರ ಮಾಡಿದ್ರೆ ಮಾಡ್ಬೇಕಷ್ಟೇ ಇಲ್ಲಾಂದ್ರೆ ಬಜೆಟ್ ಪ್ರಿಪೇರ್ ಮಾಡ್ಬೇಕಲ್ಲ ಯಾರಾದ್ರೂ ಯಾರಾದ್ರು ಮಾಡ್ಬೇಕಲ್ವಾ ಈ ರಾಜ್ಯದ ಜನತೆಗೆ ನಾವೇನು ಆಶ್ವಾಸನೆಗಳು ಕೊಟ್ಟಿರ್ತೀವಿ ಆ ಹಿನ್ನೆಲೆ ಬಜೆಟ್ ಕೊಡಬೇಕಲ್ಲ ಅದನ್ನ ಮಾಡ್ತಾರೆ ಜನವರಿ ಆರು ಇಲ್ಲಾಂದ್ರೆ ಒಂಬತ್ತನೇ ತಾರೀಕು ಇನ್ನೂರು ಪರ್ಸೆಂಟ್ ಡಿ ಸಿ ಎಂ ಸಿ ಎಂ ಆಗ್ತಾರೆ ಅಂತ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ